ಬ್ರಹ್ಮಚರ್ಯ. ಅನ್ಯ ಲಿಂಗದವರೊಡನೆ ಅಸಭ್ಯ ಮತ್ತು ಅನುಚಿತವಾಗಿ ವರ್ತಿಸಬಾರದು. ಜನರನ್ನು ಕೇವಲ ಭೋಗದ ವಸ್ತುಗಳನ್ನಾಗಿ ಕಾಣದೆ ಮಾನವೀಯ ದೃಷ್ಟಿಯಿಂದ ಕಾಣಬೇಕು. ಅವಿವಾಹಿತರಿಗೆ ಸಂಪೂರ್ಣ ಬ್ರಹ್ಮಚರ್ಯ, ವಿವಾಹಿತರಿಗೆ ವಿವಾಹ ಬಂಧನದಲ್ಲಿ ಪವಿತ್ರತೆ. ಅಸ್ತೇಯ. ಅನ್ಯಾಯದ ಅಥವಾ ಅಧರ್ಮದ ಮಾರ್ಗದಿಂದ ಸಂಪತ್ತನ್ನು ಗಳಿಸಬಾರದು, ಹೊಂದಲೂಬಾರದು. ಅಪರಿಗ್ರಹ. ಅಗತ್ಯಕ್ಕಿಂತ ಹೆಚ್ಚು ಹಣವನ್ನು ಹೊಂದಬಾರದು ಹಾಗೂ ಬಳಸಬಾರದು. ಸರಳ ಜೀವನ ನಡೆಸತಕ್ಕದ್ದು. ಶುಚಿಯಾಗಿ ಮನಸ್ಸು, ಶರೀರ, ಮನೆಯಿಂದ ಹಿಡಿದು ಸುತ್ತಲಿನ ಪರಿಸರವನ್ನು ಶುಚಿಯಾಗಿ ವ್ಯವಸ್ಥಿತವಾಗಿ ಇಟ್ಟುಕೊಳ್ಳುವುದು. ಸಂತೋಷ. ಯಾವಾಗಲೂ ಉಲ್ಲಾಸ, ಉತ್ಸಾಹ ಮತ್ತು ತೃಪ್ತಿಯಿಂದ ಇರಬೇಕು. ಯಾವ ಸಂದರ್ಭದಲ್ಲೂ ದೂಷಣೆ ಮತ್ತು ಅಸಮಾಧಾನಗಳಿಗೆ ಅವಕಾಶ ಕೊಡಬಾರದು. ತಪಸ್ಸು. ಶಿಸ್ತುಬದ್ಧ ಜೀವನ ನಡೆಸಬೇಕು. ಸಮಯಕ್ಕೆ ಸರಿಯಾಗಿ ಏಳುವುದು, ಊಟ, ತಿಂಡಿ, ಮಲಗುವುದು ಮುಂತಾದವನ್ನು ರೂಢಿಸಿಕೊಳ್ಳಬೇಕು. ನಾವು ಏನು ತಿನ್ನುತ್ತೇವೋ, ಓದುತ್ತೇವೋ, ನೋಡುತ್ತೇವೋ, ಮಾತನಾಡುತ್ತೇವೋ, ಆಲೋಚಿಸುತ್ತೇವೋ ಅವುಗಳ ಮೇಲೆ ಹಿಡಿತ ನಿಯಂತ್ರಣ ಇರಬೇಕು. ನಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಆಲೋಚನೆಗಳನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಲು ಪ್ರತಿದಿನವೂ ಧ್ಯಾನ ಮಾಡುವುದನ್ನು ರೂಢಿಸಿಕೊಳ್ಳಬೇಕು. ಸ್ವಾಧ್ಯಾಯ. ಹಿತಕರ ಆಲೋಚನೆಗಳಿಗೆ ಒತ್ತು ಕೊಡಬೇಕು. ಒಳ್ಳೆಯ ಪುಸ್ತಕಗಳನ್ನು ಓದುವ ಮತ್ತು ಅವುಗಳ ವಿಚಾರವಾಗಿ ಆಳವಾಗಿ ವಿಮರ್ಶಿಸುವ ಸಾಮರ್ಥ್ಯ ಬೆಳೆಸಿಕೊಳ್ಳಬೇಕು. ಸಮಾನ ಮನಸ್ಕರ ಜೊತೆ ಆ ವಿಚಾರಗಳನ್ನು ಹಂಚಿಕೊಂಡು ಚರ್ಚಿಸಬೇಕು. ಈಶ್ವರ ಪ್ರಣಿಧಾನ. ಈಶ್ವರನಲ್ಲಿ ಪಕ್ಷಪಾತವಿಲ್ಲ ಎಂಬುದರಲ್ಲಿ ದೃಢವಾದ ನಂಬಿಕೆ ಇರಲಿ. ಮಾಡಿದ್ದುಣ್ಣೋ ಮಹಾರಾಯ ಎಂಬ ಗಾದೆಯಂತೆ ನಮಗೆ ಜೀವನದಲ್ಲಿ ಒದಗಿಬರುವ ಪ್ರತಿಯೊಂದು ಸನ್ನಿವೇಶವೂ ಉಚಿತವಾದದ್ದೇ. ಹಾಗಾಗಿ ನಾವು ಮಾಡುವ ಪ್ರತಿಯೊಂದು ಕಾರ್ಯವನ್ನು ಈಶ್ವರನಿಗೆ ಅರ್ಪಿಸುವ ಸೇವೆಯೆಂದು ಭಾವಿಸಿ ಅದರಿಂದ ಒದಗುವ ಫಲವನ್ನು ಈಶ್ವರನ ಪ್ರಸಾದವೆಂದು ಸ್ವೀಕರಿಸಬೇಕು. ಗೆಲುವನ್ನು ವಿನಯದಿಂದ ಮತ್ತು ಸೋಲನ್ನು ಎದೆಗುಂದದೆ ಸ್ವೀಕರಿಸಬೇಕು. ಉಪಯೋಗಕರವಾದ ಆಸೆ ಆಕಾಂಕ್ಷೆಗಳು ಇರುವುದು ತಪ್ಪಲ್ಲ, ಆ ಆಸೆಗಳನ್ನು ಪೂರೈಸಿಕೊಳ್ಳಬಹುದು. ಆದರೆ ಅವು ಈ ಮೂರು ಪ್ರಮಾಣಗಳಿಗೆ ಅನುಗುಣವಾಗಿರಬೇಕು. 1. ನ್ಯಾಯಸಮ್ಮತ ಮತ್ತು ಧರ್ಮಸಮ್ಮತವಾಗಿದ್ದು ಇತರರಿಗೆ ಹಾನಿಯನ್ನು ಉಂಟುಮಾಡಬಾರದು. 2. ಆಸೆಗಳು ಮಿತವಾಗಿರಬೇಕು. ಯಜ್ಞದಾನ ತಪಸ್ಸುಗಳನ್ನು ನಿಷ್ಕಾಮವಾಗಿ ಆಚರಿಸುವುದರಲ್ಲಿ ಅಡ್ಡಿಯಾಗಬಾರದು. 3. ಆಸೆಗಳು ಬಂಧನಕ್ಕೆ ಕಾರಣವಾಗಬಾರದು. ಅವುಗಳ ಪೂರೈಕೆ ಆತಂಕವನ್ನು ಉಂಟುಮಾಡಬಾರದು. ಗೆಲುವು ಅಹಂಕಾರವನ್ನು, ಸೋಲು ಕೋಪವನ್ನು ಉಂಟುಮಾಡದಂತೆ ಎಚ್ಚರಿಕೆ ವಹಿಸಬೇಕು. ನಾವು ಈ ಪ್ರಪಂಚದಿಂದ ಪಡೆಯುವುದಕ್ಕಿಂತ ಹೆಚ್ಚು ಕೊಡುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಯಜ್ಞದಾನ ತಪಸ್ಸುಗಳನ್ನು ಆಚರಿಸುವುದರಿಂದ ಪರಿಶುದ್ಧವಾದ ಮನಸ್ಸನ್ನು ಪಡೆಯಬಹುದು. ಆದುದರಿಂದ ಅವುಗಳನ್ನು ಕಟ್ಟುನಿಟ್ಟಾಗಿ ಆಚರಿಸತಕ್ಕದ್ದು. ಹೊಯ್ದಾಡದ ಏಕಾಗ್ರತೆಯುಳ್ಳ ಅಧ್ಯಾತ್ಮಜ್ಞಾನವನ್ನು ಪಡೆಯಬೇಕೆಂದ ತೀವ್ರ ಇಚ್ಛೆಯುಳ್ಳ ಮನಸ್ಸೇ ಪವಿತ್ರವಾದ ಮನಸ್ಸು. ಶಾಂತಮಯ ಹಾಗೂ ಉನ್ನತ ಜೀವನ ನಡೆಸಲು ಇಂತಹ ಮನಸ್ಸು ಅನಿವಾರ್ಯ.
ಈ ವಿಚಾರಗಳನ್ನು ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಂಡು ಯಜ್ಞದಾನ ತಪಸ್ಸುಗಳನ್ನು ಆಚರಿಸಿ ಸರಳ ಮತ್ತು ಉದಾತ್ತ ಜೀವನ ನಡೆಸಬೇಕಾದರೆ ನಮಗೆ ಸಾಧು ಸಜ್ಜನರ ಸಂಘ ಅತ್ಯವಶ್ಯಕ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.